ಕೊರಟಗೆರೆ ನ್ಯೂಸ್. ಅದ್ದೂರಿ ಮುತ್ತುರಾಯ ಸ್ವಾಮಿ ಲಕ್ಷ ದೀಪೋತ್ಸವ. ಕಾರ್ತಿಕ ಅಮಾವಾಸ್ಯೆ ನಿಮಿತ್ತ ದೀಪೋತ್ಸವಕ್ಕೆ ಅಕ್ಕಪಕ್ಕ ಹಳ್ಳಿಗಳು ಸೇರಿದಂತೆ ಹಲವು ಜಿಲ್ಲೆಗಳಿಂದಲೂ ಸಹ ಹರಿದು ಬಂದ ಭಕ್ತರು. ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಮಗಲಯ್ಯನಪಾಳ್ಯ ಗ್ರಾಮದಲ್ಲಿ ಮುತ್ತುರಾಯ ಸ್ವಾಮಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ತಾಲೂಕಿನ ಸಸ್ಯಕಾಶಿ ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಎಲೆರಾಂಪುರ ಕುಂಚಟಿಗ ಮಠದ ಪೀಠಾಧಿಪತಿಗಳಾದ ಹನುಮಂತನಾಥ ಸ್ವಾಮೀಜಿಯವರು ಭಾಗವಹಿಸಿ ದೀಪ ಹಚ್ಚುವುದರ ಮೂಲಕ ದೀಪೋತ್ಸವಕ್ಕೆ ಕಾರ್ಯಕ್ಕೆ ಚಾಲನೆ ನೀಡಿದರು. ವಿವಿಧ ಜಿಲ್ಲಾ ತಾಲೂಕುಗಳಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ದೀಪಕ್ಕೆ ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚುವ ಮೂಲಕ ಧನ್ಯತೆ ಮೆರೆದು ಇಷ್ಟಾರ್ಥ ಸಿದ್ಧಿಗಾಗಿ ದೇವರಲ್ಲಿ ಮೊರೆಯಿಟ್ಟರು. ಸಿದ್ದರಾಬೆಟ್ಟ ಕ್ಷೇತ್ರದ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ಈ ದೀಪೋತ್ಸವವನ್ನು ನಮ್ಮ ರಾಜ್ಯ ಮಾತ್ರವಲ್ಲದೆ ಭಾರತದಾದ್ಯಂತ ಕಾರ್ತಿಕ ಅಮಾವಾಸ್ಯೆಯ ಅಂಗವಾಗಿ ದೀಪೋತ್ಸವ ಕಾರ್ಯಕ್ರಮ ಮಾಡಿಕೊಂಡು ಬರುತ್ತಿದ್ದೇವೆ. ಕಳೆದ ಹದಿನಾರು ವರ್ಷಗಳಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಭಕ್ತಾದಿಗಳ ಸಹಾಯದಿಂದ ಅದ್ಧೂರಿಯಾಗಿ ಮಾಡಿಕೊಂಡು ಬರಲಾಗುತ್ತದೆ. ನಂತರ ಎಲೆರಾಂಪುರ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಹನುಮಂತನಾಥ ಸ್ವಾಮೀಜಿ ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಇಬ್ಬರು ಪೂಜ್ಯರು ಸಹ ಕಳೆದ ವರ್ಷದಂತೆ ಈ ವರ್ಷವೂ ಭಾಗವಹಿಸಿದ್ದೇವೆ. ಸಣ್ಣ ಗ್ರಾಮದ ಗ್ರಾಮಸ್ಥರಿಂದ ಲೋಕ ಕಲ್ಯಾಣ ತೀರ್ಥ ಕಲ್ಯಾಣ ಮಂಟಪವೂ ಸಹ ಈ ಗ್ರಾಮದಲ್ಲಿ ನಿರ್ಮಾಣಗೊಂಡಿದ್ದು ಇನ್ನೇನು ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ. ಭಕ್ತರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು ಎಂದು ಇದೊಂದು ಉದಾಹರಣೆಯಾಗಿದೆ. ಈ ಸಂದರ್ಭದಲ್ಲಿ ಯಜಮಾನ್ ವೆಂಕಟೇಶ್ ಪಣಗಾರ, ಮುತ್ತುರಾಜ್ ಪಟೇಲ್, ವೆಂಕಟಗಿರಿಯಪ್ಪ, ಗಂಕರ್ ಗಿರೀಶ್ ಬಾಬು, ಸೇವಾ ಸಮಿತಿಯ ಅಧ್ಯಕ್ಷ ಜಿ ಸಾಕಸಿದ್ದಯ್ಯ, ಕಾರ್ಯದರ್ಶಿ ಆರ್ ತಿಮ್ಮರಾಜು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಮಂಜುನಾಥ್, ತಾಲೂಕಿನ ಯೂತ್ ಜೆಡಿಎಸ್ ಪಕ್ಷದ ಅಧ್ಯಕ್ಷ ವೆಂಕಟೇಶ್ ಸೇರಿದಂತೆ ಗ್ರಾಮಸ್ಥರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಮಾತಾಡಿ.
ನಮ್ಮೆಲ್ಲ ತಮಿಳಂಪಾಳ್ಯದ ಗ್ರಾಮಸ್ಥರಿಗೆ ನಾವು ಮೊದಲು ಅವರಿಗೆ ವಂದನೆ ಸಲ್ಲಿಸುತ್ತಾ, ಏಕೆಂದರೆ ಸುಮಾರು ಹದಿನಾರು ವರ್ಷದಿಂದ ಈ ಒಂದು ಮುತ್ತುರಾಯ ಸ್ವಾಮಿ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಎಲ್ಲ ನಮ್ಮ ದಮಳಂಪಾಳ್ಯದ ಯುವಕರು ಮತ್ತು ಹಿರಿಯರು ಮತ್ತು ಎಲ್ಲ ಒಂದು ಆಶೀರ್ವಾದದಿಂದ ಈ ಒಂದು ಸಮಾರಂಭವನ್ನು ಪ್ರತಿ ವರ್ಷವೂ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ನಮ್ಮ ದಮಳಂಪಾಳ್ಯದಲ್ಲಿ ಒಂದು ಕುಗ್ರಾಮದಲ್ಲಿ ಒಂದು ನಮ್ಮ ಸಣ್ಣದಾದ ಒಂದು ಸಮುದಾಯ ಭವನ ಕೂಡ ಇಲ್ಲಿ ಪ್ರಾರಂಭವಾಗ್ತಿದೆ. ಇನ್ನೇನು ಕೆಲವು ದಿನಗಳದು ಅದು ನಾವು ಪ್ರಾರಂಭ ಪ್ರಾರಂಭೋತ್ಸವವನ್ನು ಕೂಡ ಮಾಡ್ತೀವಿ. ಇದು ಕೂಡ ಎಲ್ಲ ನಮ್ಮ ಗ್ರಾಮಸ್ಥರ ಆಶೀರ್ವಾದದಿಂದ ಆಗಿರೋದು. ಸುತ್ತಮುತ್ತಲ ಹಳ್ಳಿನ ಗ್ರಾಮಸ್ಥರು ಕೂಡ ಇದಕ್ಕೆ ಅವರ ಒಂದು ಕಾಣಿಕೆಯೂ ಕೂಡ ಇದೆ. ಎಲ್ಲರಿಗೂ ನಮ್ಮ ಮುತ್ತುರಾಯ ಸ್ವಾಮಿ ಸನ್ನಿ ಅವರ ಸಂಘದ ವತಿಯಿಂದ ಅವರಿಗೂ ಎಲ್ಲರಿಗೂ ನಾವು ವಂದನೆ ಸಲ್ಲಿಸುತ್ತಾ.
ಮಾತಾಡಿ.
ನಮ್ಮ ತಮಗ್ಲೈನಪಾಳ್ಯದ ಶ್ರೀ ಮುತ್ತರಾಯ ಸ್ವಾಮಿ ಸೇವಾ ಸಮಿತಿ ಮತ್ತು ಯಜಮಾನರು, ಪಣಗಾರರು, ಗಮ್ಕಾರರು, ಪಟೇಲರು ಇವರುಗಳ ಒಂದು ಸಹಕಾರದಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಈ ಒಂದು ಮುತ್ತರಾಯ ಸ್ವಾಮಿಯ ದೀಪೋತ್ಸವವನ್ನು ಭಾಳ ಅದ್ಧೂರಿಯಾಗಿ ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ತುಂಬ ಅಚ್ಚುಕಟ್ಟಾಗಿ ಮಾ ನಡೆಸ್ಕೊಂಬರ್ತಾ ಇದ್ದೀವಿ. ಯಾವುದೇ ಪಕ್ಕದಲ್ಲಿ ಮಳೆ ಆಗ್ತಾ ಇದೆ, ಆದರೆ ನಮ್ಮೂರಲ್ಲಿ ಇವತ್ತು ಮಳೆ ಬಂದಿಲ್ಲ ಅಂದರೆ ಆ ಮುತ್ತರಾಯ ಸ್ವಾಮಿಯ ಒಂದು ಇದು ಕೃಪೆ, ನಮ್ಮ ಒಂದು ಶಕ್ತಿ ನಮ್ಮ ಊರಿನ ಮೇಲಿದೆ. ಅದಕ್ಕೆ ತೊಂದರೆ ಕೊಡದಂಗೆ ಇವತ್ತು ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಅದಕ್ಕೆ ಆ ದೇವರ ಕೃಪೆ ನಮ್ಮೆಲ್ಲರ ಮೇಲೂ ಇದೆ. ಮುಂದೇನೂ ಸಹ ಈ ಒಂದು ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ನಾವು ಮಾಡ ಮಾಡ್ತಾ ಇದ್ದೇವೆ. ಮತ್ತು ಒಂದು ನಮ್ಮ ಒಂದು ಊರಿನಲ್ಲಿ ಒಂದು ಈಗಾಗಲೇ ಒಂದು ಸಮುದಾಯ ಭವನವನ್ನು ನಾವು ತುಂಬ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಇನ್ನೇನು ಕೊನೆ ಹಂತದಲ್ಲಿದೆ. ಅದನ್ನು ಆಯಿತು ಅಂದರೆ ನಮಗೆ ಭಾಳ ಅನುಕೂಲ ಆಗುತ್ತೆ. ಈ ಒಂದು ಮದುವೆ ಕಾರ್ಯಕ್ರಮಗಳು ನಮ್ಮ ಊರಿನಲ್ಲಿ ಅಕ್ಕಪಕ್ಕದ ಒಂದು ಜನಗಳಿಗೆ ಇದರಿಂದ ಭಾಳ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ತಾ ಎರಡು ಮಾತಾಡೋಕ್ಕೆ ಅವಕಾಶ.
ಕೊರಟಗೆರೆ ತಾಲೂಕಿನ ದಮ್ಮಗಲೈನಪಾಳ್ಯದಲ್ಲಿ ಶ್ರೀ ಮುತ್ತರಾಯ ಸ್ವಾಮಿಯ ಲಕ್ಷ ದೀಪೋತ್ಸವವನ್ನು ಕಾರ್ತಿಕ ಮಾಸದ ಪ್ರಯುಕ್ತವಾಗಿ ಹಮ್ಮಿಕೊಂಡಂಥ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇಬ್ಬರು ಪೂಜ್ಯರು ನಾವು ಈ ಸಮಾರಂಭವನ್ನು ಅತ್ಯಂತ ಸಂತೋಷಪೂರ್ವಕವಾಗಿ ಪಾಲ್ಗೊಂಡು ಕಾರ್ತಿಕ ದೀಪೋತ್ಸವವನ್ನು ಉದ್ಘಾಟನೆ ಮಾಡಿದರು.
ದೀಪೋತ್ಸವ ಅನ್ನುವಂಥದ್ದು ನಮ್ಮೆಲ್ಲರ ಬಾಳಿನ ಬದುಕಿಗೆ ಬೆಳಕಾಗಬೇಕು, ನಮ್ಮಲ್ಲಿರುವಂಥ ಅಜ್ಞಾನ ದೂರ ಆಗಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ನಮ್ಮ ಇಷ್ಟ ದೇವರ ಮುಂದೆ, ನಮ್ಮ ಆರಾಧ್ಯ ಪೂಜಿಸುವಂಥ ದೇವರ ಮುಂದೆ ದೀಪವನ್ನು ಹಚ್ಚುವಂಥ ಒಂದು ಆಚರಣೆಯನ್ನು ನಾವು ಕಾರ್ತೀಕ ಮಾಸದ ತುಂಬೆಲ್ಲ ಆಚರಿಸ್ಕೊಂಡು ಬರುವಂಥ ಪದ್ಧತಿ. ಬರೀ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ಇಡೀ ಭಾರತಾದ್ಯಂತ ಕಾರ್ತೀಕ ಮಾಸದ ಪ್ರಯುಕ್ತವಾಗಿ ನಾವೆಲ್ಲರೂ ಸಾಯಂಕಾಲದಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚುವಂಥ ಒಂದು ಸಂಕೇತ ಏನು ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಅಂಧಕಾರ ದೂರವಾಗಿ ನಮಗೆ ಸುಜ್ಞಾನದ ಬೆಳಕು ನೀಡಿ ನಮ್ಮ ಬದುಕು ಹಸನಾಗಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿಯೇ ನಾವು ದೇವರ ಮುಂದೆ ಪ್ರಾರ್ಥನೆ ಮುಖಾಂತರವಾಗಿ ದೀಪೋತ್ಸವವನ್ನು ಆಚರಿಸ್ಕೊಂಡು ಬರ್ತೇವೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ದಮ್ಮಗಲಪಾಳ್ಯದ ಮುತ್ತರಾಯಸ್ವಾಮಿಯ ದೇವಸ್ಥಾನದ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಎಲ್ಲ ಹಿರಿಯರು ಹದಿನಾರು ವರ್ಷಗಳಿಂದ ನಿರಂತರವಾಗಿ ಒಂದು ಸಣ್ಣ ಗ್ರಾಮವಾದರೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ದೀಪೋತ್ಸವವನ್ನು ಆಚರಣೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ದೀಪೋತ್ಸವ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಬರುವಂಥ ಎಲ್ಲ ಭಕ್ತರಿಗೆ ದಾಸೋಹದ ವ್ಯವಸ್ಥೆಯನ್ನು ಮಾಡೋದ್ರ ಮುಖಾಂತರವಾಗಿ ಒಂದು ಸಣ್ಣ ಗ್ರಾಮವಾದರೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮವನ್ನು ಆಚರಿಸಿಕೊಂಡಿರುವಂಥದ್ದು ನಮ್ಮೆಲ್ಲರಿಗೂ ಸಹಿತ, ನಮ್ಮ ಪೂಜ್ಯರಿಗೂ, ನಮ್ಮಿಬ್ಬರು ಪೂಜ್ಯರಿಗೂ ಸಹಿತ ಈ ಗ್ರಾಮದ ಎಲ್ಲ ಸದ್ಭಕ್ತರ ಮೇಲೆ ಅತ್ಯಂತ ವಿಶೇಷವಾದ ಆ ಭಕ್ತಿಯನ್ನು ನೋಡಿ ಬಹಳ ಅತ್ಯಂತ ಸಂತೋಷವನ್ನು ಉಂಟು ಮಾಡುತ್ತಾರೆ. ಹಾಗಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಮುತ್ತರಾಯ ಸ್ವಾಮಿ ಎಲ್ಲರಿಗೂ ಸದ್ಬುದ್ಧಿ ಸನ್ಮಂಗಲಗಳನ್ನು ದಯಪಾಲಿಸಲಿ ಅಂತ ಹಾರೈಸಿ ನಮ್ಮೆರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ.
ಲಿಂಗನಪಾಳ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅರ್ಥಪೂರ್ಣವಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಇಬ್ಬರು ಪೂಜ್ಯರು ಕೂಡ ಬಹಳ ತುಂಬ ಮನಸ್ಸಿಂದ, ತುಂಬ ಹೃದಯದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಪೂಜೆಯಲ್ಲಿ ಪಾಲ್ಗೊಂಡಿದ್ದೇವೆ. ಈ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಇದಕ್ಕೆ ಭಕ್ತರನ್ನೊಳಗೊಂಡಂಥ ಮುತ್ತರಾಯ ಸ್ವಾಮಿ ದೇವಸ್ಥಾನ ಹದಿನಾರು ವರ್ಷಗಳಿಂದ ಯಾರೂ ಕೂಡ ನಿರೀಕ್ಷೆಗೂ ಮೀರದಿರುವಂಥ ಮಟ್ಟಕ್ಕೆ ಶ್ರದ್ಧಾ ಕೇಂದ್ರವಾಗಿ ಹೊರಬರ್ತಾ ಇದೆ. ಈಗಾಗಲೇ ಲೋಕ ಕಲ್ಯಾಣಾರ್ಥವಾಗಿ ಒಂದು ಕಲ್ಯಾಣ ಮಂಟಪವನ್ನು ಕೂಡ ಕೆಲವೇ ದಿನಗಳಲ್ಲಿ ಮುಕ್ತಾಯ ಹಂತಕ್ಕೂ ಕೂಡ ಈಗ ಗ್ರಾಮಸ್ಥರೆಲ್ಲ ದಾನಿಗಳ ಸಹಕಾರದಿಂದ ನೆರವೇರಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಣ್ಣ ಹಳ್ಳಿಯು ಕೂಡ ಮನಸ್ಸು ಮಾಡಿದ ಒಂದು ಧಾರ್ಮಿಕವಾದಂಥ ಬದಲಾವಣೆಗಳನ್ನು ಮಾಡ್ಬೋದು ಅನ್ನೋದಕ್ಕೆ ಈ ಗ್ರಾಮ ಸಾಕ್ಷಿ ಅಂತೇಳಿ ನಾವಾದರೂ ಕೂಡ ಭಾವಿಸ್ತೇವೆ. ನಾವೆಲ್ಲ ಮುತ್ತರಾಯ ಸ್ವಾಮಿಯನ್ನ, ಈ ಭಾಗದ ಎಲ್ಲ ಧರ್ಮದೇವತೆಗಳನ್ನು ಪ್ರಾರ್ಥನೆ ಮಾಡೋಣ. ಈ ಭಾಗದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲ ಭಕ್ತರ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ, ಭಗವಂತನ ಆಶೀರ್ವಾದ, ಭಗವಂತನ ಸಾಮೀಪ್ಯ ಯಾವತ್ತೂ ಸದಾಕಾಲ ಇರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದಾನವನ್ನು ಮಾಡಿದ್ದಾರೆ, ಸೇವೆಯನ್ನು ಮಾಡಿದ್ದಾರೆ, ಸಹಕಾರವನ್ನು ಮಾಡಿದ್ದಾರೆ, ಅವರೆಲ್ಲರೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.